ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಪ್ರಧಾನಿಗಳು ಬಂದು ನಮ್ಮ chitradurga ಜಿಲ್ಲೆಯಲ್ಲಿ ಈ ಯೋಜನೆಗೆ 5300 ಕೋಟಿ ರೂಪಾಯಿ ಕೊಡ್ತೀವಿ ಅಂತೇಳಿ ಆಶ್ವಾಸನೆ ಕೊಟ್ಟಿದ್ರು. ಈ ಯೋಜನೆಯನ್ನ ರಾಷ್ಟ್ರೀಯ ಯೋಜನೆಯಾಗಿ ಮಾಡ್ತೀವಿ ಅಂತೇಳಿ ಕೂಡ ಆಶ್ವಾಸನೆ ಕೊಟ್ಟಿದ್ರು. ಆದ್ರೆ 2 ವರ್ಷ ಆದರೂ ಕೂಡ ನಾವು ಜಾತಕ ಪಕ್ಷಿಗಳಂತೆ ನಾವು ಕಾಯ್ತಾ ಇದ್ದೀವಿ, 1 ರೂಪಾಯಿನೂ ಬಿಡುಗಡೆ ಆಗಲಿಲ್ಲ. ಬಿಜೆಪಿಯವ್ರನ್ನ ಕೇಳಿದ್ರೆ ಇಲ್ಲ, ಈ ಸರ್ಕಾರ ಇಲ್ಲಿ ಕಾಂಗ್ರೆಸ್ ಸರ್ಕಾರ ಐತೆ, ಕೊಟ್ಟು ಬಿಟ್ರೆ ಅವರು ಈ ಯಾವುದು ಗ್ಯಾರಂಟಿ ಯೋಜನೆಗೆ ಬಳಸ್ತಾರೆ ಅಂತ ಅವ್ರು ಹೇಳ್ತಾರೆ. ಇವರು ಕೇಳಿದ್ರೆ ಇಲ್ಲ, ಈ ಯೋಜನೆಗೆ ಕೇಂದ್ರ ಸರ್ಕಾರ ಏನು 5300 ಕೋಟಿ ಹೇಳಿತ್ತಲ್ಲ ಅದನ್ನು ಕೊಡ್ತಾ ಇಲ್ಲ, ಅದಕ್ಕೆ ವಿಳಂಬ ಆಗುತ್ತೆ ಅನ್ನೋದು ಇಲ್ಲಿ ರಾಜಕೀಯ ಕೆಸರಾಟ ನಡೀತಾ ಇದೆ. ಆದ್ರೆ ನಮ್ಗೆ ರಾಜಕಾರಣ ಬೇಡ, ನಾವು ರೈತರ ಮಕ್ಕಳು, ನಮಗೆ ಎಲ್ಲ ಪಕ್ಷಗಳು ಒಂದೇ, ಕಾಂಗ್ರೆಸ್, ಬಿಜೆಪಿ, ದಳ ಯಾವುದೇ ಪಕ್ಷ ಇರಲಿ ನಮ್ಗೊಂದೇ, ನಾವು ಓಟ್ ಹಾಕ್ತೀವಿ, ನಮ್ಮ ಒಕ್ಕಲ್ತನ ನಾವು ಮಾಡ್ಕೊಂತೀವಿ. ಆದ್ರೆ ಇವತ್ತು ಏನು ಈ ನೀರಾವರಿ ಯೋಜನೆ ಮಂದಗತಿಯಲ್ಲಿ ನಡೀತಾ ಇದೆ, ಇದಕ್ಕೆ ತೀವ್ರ ಚೀಫ್ ಇಂಜಿನಿಯರ್ಗೆ ಅವರು ಗುತ್ತಿಗೆದಾರರು ಒಂದು ಪತ್ರವನ್ನು ಕೊಟ್ಟಿದ್ರು, ನಮಗೆ ದುಡ್ಡೇನೆ ಬಿಡುಗಡೆ ಆಗಿಲ್ಲ, ನಾವು ಕೆಲಸ ಮಾಡೋಕ್ಕಾಗಲ್ಲ, ನಾವು ಹೊರಟು ಹೋಗ್ತೀವಿ ಅಂತ ಚೀಫ್ ಇಂಜಿನಿಯರ್ಗೆ ಪತ್ರ ಬರೆದಿತ್ತು. ಆದರೂ ಅವತ್ತು ಸಾಹೇಬರಿಗೆ ನಾವು ಅದನ್ನ ಹೇಳಿದ್ರಲ್ಲಿ ಮನೆ ಮುಂದೆನೆ ಒಂದು ಎದ್ದೇಳು ಜನಸೇವಕ ಅಂತ ಒಂದು ಪ್ರತಿಭಟನೆ ಮಾಡಿ ನಾವು ಮನವಿಯನ್ನು ಕೊಟ್ಟಿದ್ವಿ. ಆದರೆ ಈವರೆಗೂ ಕೂಡ ಅದು ಕಾರ್ಯಗತ ಆಗಿಲ್ಲ. ಇಲ್ಲಿ ನಮ್ಮ ಜಿಲ್ಲೆಗೂ ಕೂಡ ನಮ್ಮ ತಾಲೂಕಿನಲ್ಲಿ ಇಲ್ಲಿ ಅರ್ಧ ಕೆರೆಗೆ ನೀರು ಬಿಡುವಂಥದ್ದು, ಅರ್ಧ TMC ನೀರು ಕೆಲವೇ ಕೆಲವು ಕೆರೆಗಳಿಗೆ ಅರ್ಧ ಕೆರೆಗೆ ನೀರು ಬಿಡುವಂಥ ಕೆಲಸವನ್ನು ಮಾಡ್ತಾರೆ ಅಂತ ಹೇಳಿ ಪತ್ರಿಕೆಯಲ್ಲಿ ಬಹಳ ವಿಚಾರವಾಗಿ ಅದನ್ನ ವರದಿ ಮಾಡಿದ್ರು. ಇದೆಲ್ಲ ಕೂಡ ಈಗ ಬೇರೆಯವರು ಉಳ್ಳವರು ಹಿರಿಯೂರಲ್ಲಿ ಡ್ಯಾಮ್ಗಳಿದ್ದಾವೆ, ಎಲ್ಲಿದ್ದಾವೆ, ಅಲ್ಲೇ ಶಾಸಕರು 28 ಕೆರೆಗಳಿಗೆ ನೀರು ಒದಗಿಸಬೇಕು ಅಂತೇಳಿ ನಮ್ಮ ನೀರಾವರಿ ಯೋಜನೆ ಇಂಜಿನಿಯರ್ಗಳನ್ನು ಸೇರಿಸಿ ಬೆಂಗಳೂರಲ್ಲಿ ಸಭೆ ಮಾಡಿದ್ದಾರೆ, ತಾಕೀತು ಮಾಡಿದ್ದಾರೆ. ಒಬ್ಬ ಜಿಲ್ಲಾ ಉಸ್ತುವಾರಿ ಮಂತ್ರಿ ಆಗಿರ್ತಕ್ಕಂಥವ್ರು ಜಿಲ್ಲೆಯ ಎಲ್ಲಾ ಕೆರೆಗಳಿಗೆ ನೀರು ತುಂಬಿಸಬೇಕು ಅಂತೇಳಿ ಅವರು ಯೋಚನೆ ಮಾಡಬೇಕಾಗಿತ್ತು, ಆದೇಶ ಮಾಡಬೇಕಾಗಿತ್ತು. ಆದ್ರೆ ಕ್ಷೇತ್ರದ ರಾಜಕಾರಣಕ್ಕಾಗಿ ಅವರು ಮಾಡಿರೋದು ಅಕ್ಷಮ್ಯ ಅಪರಾಧ. ಇದು ಅಕ್ಷಮ್ಯ ಅಪರಾಧ. ಇದನ್ನ ಅವರು ಅವತ್ತು ಕೂಡ ನಾವು ಪ್ರತಿಭಟನೆ ಮಾಡಿ ಯಾರು ಅದನ್ನ ಮಂದಗತಿಯಲ್ಲಿ ತೀವ್ರಗೊಳಿಸ್ತಾ ಇಲ್ಲ. ಇದಕ್ಕೆ ನಾವೆಲ್ಲರೂ ಕೂಡ ರಾಜಕಾರಣಿಗಳು ಇವರು ದ್ವಂದ್ವ ನಿಲುವಿಗೆ ನಾವು ಸೋತು ಮೊನ್ನೆ ನ್ಯಾಯಪೀಠಕ್ಕೆ, ಸಿರಿಗೆರೆ ನ್ಯಾಯಪೀಠಕ್ಕೆ ನಾವು ಹೋಗಿ ಅರ್ಜಿಯನ್ನು ಹಾಕಿದೀವಿ. ನಮ್ಗೆ ಅನ್ಯಾಯ ಆಗ್ತೈತೆ, Molakalmuru ಮತ್ತೆ ಚಳ್ಳಕೆರೆ ತಾಲೂಕಿನ ರೈತರಿಗೆ ನೀರೇ ಬರಂತ ಲಕ್ಷಣ ಇಲ್ಲ, ಅದರಿಂದ ನ್ಯಾಯ ದೊರಕಿಸ್ಕೊಡ್ಬೇಕು ಅಂತ ಹೇಳಿ ನಾವು ಮನವಿ ಮಾಡಿದ್ವಿ. ತಮ್ಮ ಮೂಲಕನೂ ಕೂಡ ಈಗ ಹೇಳ್ತಾ ಇದ್ದೀವಿ, ಈ 5300 ಕೋಟಿ ಸ್ಯಾಂಕ್ಷನ್ ಮಾಡಿ ತಮ್ಮ ಕಾರ್ಯಕ್ರಮ ಮಾಡಬೇಕು ಅಂತೇಳಿ ನಾವು ಈ ಮೂಲಕ
ಭದ್ರಾ ಸ್ವಲ್ಪ ಕೇಳ್ರಿ. ಭದ್ರಾ ಮೇಲ್ದಂಡೆ ಜಾಗದಲ್ಲಿ ಹೋದಾಗ ನೀವು ನೋಡಿದಿರ್ಬೋದು, ಸುಮಾರು 100ರಿಂದ 150 ಕೋಟಿ ರೂಪಾಯಿ ಅಲ್ಲಿದ್ದಂಥ ಸಾಮಗ್ರಿಗಳು, ಉಕ್ಕಿರ್ಬೋದು, ಕಬ್ಬಣ ಇರ್ಬೋದು, ಬೇರೆ ಬೇರೆ ಇಂಜಿನ್ಗಳಿರ್ಬೋದು, ಎಲ್ಲರೂ ಕೂಡ ತುಕ್ಕಿಡಿದೋಗಿದ್ದಾವೆ. ನಿಮ್ಮವೇನಾದರೂ ಸ್ವಂತಕ್ಕೆ ಸರ್ಕಾರಕ್ಕೆ ನಿಮ್ಮ ಸ್ವಂತಕ್ಕೆ ಏನಾದರೂ ಆದರೂ ಬಿಡ್ತಿದ್ರಾ? ಅವತ್ತಿನ ಕಾಲದ ಮಾಡಿದ್ರೆ 150 ಕೋಟಿ ರೂಪಾಯಿ ದುಡ್ಡು ಉಳಿಯೋದು. ಅವತ್ತೇನಾದರೂ ಭದ್ರಾ ಮೇಲ್ದಂಡೆ ಯೋಜನೆ ಜಾರಿ ಮಾಡಿದರೆ ಎಲ್ಲ ಶಾಸಕರು, ಎಲ್ಲ ಸಂಸದರು ಕೂಡ ಬೇಜವಾಬ್ದಾರಿಯಿಂದ ಆ ನಷ್ಟವನ್ನು ನಮ್ಮ ಮನೆತನ, ನಮ್ಮ ಬೆವರಿನ ದುಡ್ಡಿಗೋಸ್ಕರ ನಷ್ಟ ಆಗ್ತಾ ಐತೆ ಭದ್ರಾ ಮೇಲ್ದಂಡೆ ಹತ್ರ ಸಾಮಗ್ರಿಗಳಲ್ಲ. ಇವರ ಅದೆಷ್ಟೇ ಮಟ್ಟಿಗೆ ನೀವು ಅದನ್ನು ಅವಲೋಕನ ಮಾಡಿದಿರೋ, ನೀವು ಆಶ್ವಾಸನೆ ಕೊಡೋದೊಂದೇ ಅಲ್ಲ, ಈಗ ಬಂದಿದ್ದೀರ ಸಂಸದರಾಗಿ ಅದರ ಬಹಳಷ್ಟು ವಿಚಾರವನ್ನು ಕೂಡ ನೀವು ಘಂಟಾಘೋಷವಾಗಿ ಮನೆ ನಿಮ್ಮ ಗೃಹ ಸಚಿವರ ಹತ್ರ ಕೇಂದ್ರದಲ್ಲಿ ಮಾತಾಡಿದ್ದೀರಾ. ಬರೀ ಮಾತಾಡದೆ ಆಗಬಾರ್ದು, ಈ Molakalmuru ಬಿಟ್ಟೋಗಿದೆ, ಇದಕ್ಕೆ ನೀರು ಹರಿಸ್ಬೇಕಂತೇಳಿ ನಾನು ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತಾ ಇದ್ದೀನಿ.
ಹೌದಲ್ಲ, ನಿನ್ನೆನೆ ನಾವು ಸಂಸದರ ಹತ್ರ ಆಫೀಸ್ಗೆ ಹೋಗಿ ಡಿಸ್ಕಸ್ ಮಾಡಿದ್ವಿ. ಅದಕ್ಕಿಂತ ಹಿಂದೆ ಅಜ್ಜಂಪುರಕ್ಕೆ ಎಲ್ಲರೂ ಶಾಸಕರು, ಆಮೇಲೆ DK Shivakumar ಕರ್ಕೊಂಡು ನಮ್ಮ ಹತ್ರ ಮಾತಾಡ್ತಾರೆ. ಕಾರಜೋಳವರು ಮಿನಿಸ್ಟರ್ ಆದಾಗೆ ಸಂಸದರು ಆಗಿರ್ತಕ್ಕಂಥ ಮಾತುಗಳು ಮಾತಾಡಿದ್ದಾರೆ, ಇಲ್ಲ ಅಂತಲ್ಲ. ಸಂಸದರಾದಾಗಲೂ ಕೂಡ ಸಾಕಷ್ಟು ಅವರ ಅನುದಾನಗಳು ಕೊಟ್ಟಿದ್ದಾರೆ. ಭದ್ರಾಜಿ SM Krishna ಅವ್ರ ಕಾಲದಿಂದ ಕೊಟ್ಕೊಂಡು ಬಂದಿದ್ದಾರೆ. ಆಮೇಲೆ ಈಗ ಬರ್ತಕ್ಕಂಥ ನೀರಾವರಿ ಯೋಜನೆಗಳು ಕೂಡ 42 ಯೋಜನೆಗಳು ಏನು Molakalmuru ಕ್ಷೇತ್ರ ವ್ಯಾಪ್ತಿಯಲ್ಲಿ ಬರ್ತಾ ಇದೆ, ಅದರಲ್ಲಿ 19 ಕೆರೆಗಳು ನೀರು ತುಂಬಿಸ್ತಕ್ಕಂಥ ಯೋಜನೆ ಥೈಲ್ಯಾಂಡಲ್ಲಿ ಬಿಟ್ಟೋಗಿತ್ತು Molakalmuru. ಈಗ ಮೊನ್ನೆ ನಡೆದಂಥ ಮೀಟಿಂಗಲ್ಲಿ DK Shivakumar ಮಾತಾಡಿ 19 ಕೆರೆಗಳು ನೀರು ತುಂಬಿಸ್ತಕ್ಕಂಥ ಕೆಲಸ ನಾವು ಮಾಡಬೇಕು ಅಂತೇಳಿ. ಅದು ಕಾರಣ ಯಾಕಂದರೆ ಅಲ್ಲಿರ್ತಕ್ಕಂಥ ಒಬ್ಬ ಗುತ್ತಿಗೆದಾರರಿಗೆ ಯಾರಿಗೂ ಕೊಟ್ಬಿಟ್ಟು ತುಂಬ ಡಿಲೇ ಆಗಿ ಇದೆಲ್ಲ ಮಾಡಿದೆ. ಮೊನ್ನೆ ಗುತ್ತಿಗೆದಾರರಿಗೆ ಭಾಳ ಸೀರಿಯಸ್ ಆಗಿ ಇನ್ಸ್ಟ್ರಕ್ಷನ್ ಬ್ಲ್ಯಾಕ್ ಲಿಸ್ಟ್ ಮಾಡ್ತೀವಿ ಅಂತೇಳಿ ಕಾರ್ಯಗತ ಮಾಡಲಿ ಪೈಪ್ಲೈನ್ ಮೂಲಕ ನೀರು ತರ್ತಕ್ಕಂಥ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ನಿಮ್ಮ ಕಳಕಳಿ ಖಂಡಿತವಾಗ್ಲೂ ನಮಗಿದೆ. ಟೈಮ್ ಬೌಂಡಿಂಗ್ ಪ್ರೋಗ್ರಾಮ್ ಇದು. ಯಾಕಂದ್ರೆ ಹಿಂದೆ 798ರಲ್ಲಿ ನಾನು MLA ಆದಾಗ ಸರ್, ರಾಂಪುರದಿಂದ ಬಸವಣ್ಣ ನಿಮಗೆ ಗೊತ್ತಿರಬೇಕು, ರಾಂಪುರದಿಂದಲೇ ಹೋಳಿಗೆ ಊಟ ಮಾಡಿ ಪ್ರಾರಂಭ ಆದೆ. ಹೋಳಿಗೆಗೆ ಅಲ್ಲಿಗೆ ನಿಂತು ಹೋಯ್ತೇವಲ್ಲ, ನಮಗೆ ನೀರು ಬರಲಿಲ್ಲ. That is the problem. ನಮ್ಮದೇನಂದರೆ technical point ಏನಂದರೆ, ನಿಮ್ಮ ಬಡ್ಜೆಟಲ್ಲಿ 5,300 ಕೋಟಿ ಅಂತ ಅನೌನ್ಸ್ ಮಾಡಿ ನಮಗೆ ಬರಲಿಲ್ಲ ಅನ್ನೋದು ಒಂದು ನೋವು.
ಅದೇ ಸರ್, ಅದನ್ನ ಬಿಡುಗಡೆ ಮಾಡಿ ಆದೇಶ ಮಾಡಬೇಕು.
ಅದು
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.